ಆತ್ಮಸಾಕ್ಷಿಗನುಗುಣವಾಗಿ ಜನಪ್ರತಿನಿಧಿಗಳು ಕೆಲಸ ಮಾಡಿದ್ದೇ ಆದಲ್ಲಿ ರೈತರ ಸಮಸ್ಯೆಗಳನ್ನು ಸೂಕ್ತವಾಗಿ ಬಗೆಹರಿಸಬಹುದು. ಆಗಲೇ ಅಧಿಕಾರಿಗಳು ಸಹ ಸರಿಯಾದ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆಂದು ಕಂದಾಯ ಸಚಿವ ಕೃಷ್ಣ ಬೈರೇಗೌಡ ತಿಳಿಸಿದರು. ನಾಗಮಂಗಲ ಪಟ್ಟಣದ ಬಡಗೋಳಮ್ಮ ದೇವಾಲಯದ ಆವರಣದಲ್ಲಿ ಕಂದಾಯ ಇಲಾಖೆ ಮಂಡ್ಯ ಜಿಲ್ಲೆ ಅವರು ಆಯೋಜನೆ ಮಾಡಿದ ದರಖಾಸ್ತು ಪೋಡಿ ದುರಸ್ತಿ ಸರಳೀಕೃತ ಹೊಸ ಪಹಣಿ ಮತ್ತು ಪೋಡಿ ದಾಖಲೆ ವಿತರಣಾ ಕಾರ್ಯಕ್ರಮದಲ್ಲಿ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು. ಪೋಡಿ ವ್ಯವಸ್ಥೆಯಲ್ಲಿ ರೈತರು ಖಾತೆ ಮಾಡಿಸಿಕೊಳ್ಳುತ್ತಿದ್ದರು, ಆದರೆ ಇದು ಸರ್ಕಾರದ ಕೆಲಸ, ನಾವೇ ಅದನ್ನ ಮಾಡಬೇಕೆಂದು ಹೇಳಿ ಇನ್ನೂರ ಎಪ್ಪತ್ತೊಂದು ರೈತರ ಕುಟುಂಬಗಳಿಗೆ ನೂತನ ಪೋಡಿ ದುರಸ್ತಿ ಮಾಡಿ ಹೊಸ ಸರ್ವೆ ನಂಬರ್ ನೀಡಿ ದಾಖಲೆಗಳನ್ನು ಇಂದು ವಿತರಣೆ ಮಾಡುತ್ತಿದ್ದೇವೆ ಎಂದರು. ಎಪ್ಪತ್ತು ಎಂಬತ್ತು ವರ್ಷಗಳ ಹಿಂದೆ ರೈತರಿಗೆ ಜಮೀನು ಮಂಜೂರಾಗಿದ್ದು ಅಂತಹ ಜಮೀನುಗಳು ಕೂಡ ದುರಸ್ತಿ ಕೂಡ ಆಗಿಲ್ಲ. ಇದರಿಂದಾಗಿ ಸರ್ಕಾರದ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಎಲ್ಲಾ ಶಕ್ತಿ ಇದ್ದವರಿಗೆ ಜಮೀನು ಮಂಜೂರು ಮಾಡಲು ಐದು ದಾಖಲೆ ಕಡ್ಡಾಯವಾಗಿ ಬೇಕಾಗಿತ್ತು. ಅದನ್ನ ಮೂರು ದಾಖಲೆಗಳಿಗೆ ಇಳಿಕೆ ಮಾಡಿದ್ದೇವೆ. ಜಿಲ್ಲಾಧಿಕಾರಿಗಳೇ ಪೋಡಿ ಅಭಿಯಾನವನ್ನ ರಾಜ್ಯಾದ್ಯಂತ ಚಾಲನೆ ನೀಡುವ ಮೂಲಕ ಇಂತಹ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ ಎಂದರು. ಈ ತಂತ್ರಾಂಶ ವ್ಯವಸ್ಥೆಯನ್ನು ಎಲ್ಲಾ ಕಂದಾಯ ಇಲಾಖೆಯಲ್ಲಿ ಜಾರಿಗೆ ತಂದಿದ್ದೇವೆ. ಪೌತಿ ಖಾತೆ ಆಂದೋಲನಕ್ಕೆ ಮನೆ ಬಾಗಿಲಿಗೆ ತೆರಳಿ ನಾಲ್ಕು ತಿಂಗಳಲ್ಲಿ ಚಾಲನೆ ನೀಡುವುದಾಗಿ ತಿಳಿಸಿದರು.
ಇಲ್ಲಿವರೆಗೂ ದುರಸ್ತ್ ಆಗಿಲ್ಲ ಅಂತವ್ರದ್ದು ಹುಡುಕಿ ಇಷ್ಟು ದಿನ ಅವರೇ ಬಂದು ಅರ್ಜಿ ಕೊಟ್ಟು ಒಬ್ಬೊಬ್ಬರೇ ಮಾಡಿಸ್ಕೋಬೇಕಾಗಿತ್ತು. ಏಕ ವ್ಯಕ್ತಿ ಪೋ ಕೋರಿಕೆಯ ಪೋಡಿ ಅಂತ ಮಾಡ್ತಾ ಇದ್ರು. ಅಂದ್ರೆ ಅವರು ಯಾರಿಗೆ ತೀರಾ ಅನಿವಾರ್ಯ ಇದೆ ಅವರು ಬಂದು ನಮ್ಗೆ ಅರ್ಜಿ ಕೊಟ್ಟು ತಂಬಾಲ್ ಬಿದ್ದು ಇನ್ನ ಏನೇನು ಕಷ್ಟ ಸುಖ ಎಲ್ಲ ಅನುಭವಿಸಿ ಅವ್ರದ್ದು ಮಾತ್ರ ಪೋಡಿ ದುರಸ್ತು ಆಗ್ತಾ ಇತ್ತು. ಆದ್ರೆ ಇದನ್ನ ಏಕವ್ಯಕ್ತಿ ಕೋರಿಕೆಯ ಮೇರೆಗೆ ಮಾಡೋದಲ್ಲ. ಏಕವ್ಯಕ್ತಿ ಅಂದ್ರೆ ರೈತರ ಕೋರಿಕೆಯ ಮೇರೆಗೆ ಮಾಡೋದಲ್ಲ, ಸರ್ಕಾರದ ಜವಾಬ್ದಾರಿ ಇದು, ಸರ್ಕಾರದ ಕರ್ತವ್ಯ ಇದು. ಅವ್ರು ಬಂದು ಕೇಳೋದಿಕ್ಕೆ ನಾವ್ಯಾಕೆ ಕಾಯ್ಬೇಕು, ನಾವೇ ಮಾಡಿಕೊಡ್ಬೇಕಾಗಿರೋ ಧರ್ಮ ಇದು ಅಂತ ಹೇಳಿ ಇವತ್ತು ದುರಸ್ತು ಅಭಿಯಾನವನ್ನ ರಾಜ್ಯಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಅದರ ಅಂಗವಾಗಿ ಇವತ್ತು ಮಂಡ್ಯ ಜಿಲ್ಲೆಯಲ್ಲಿ ಮಾನ್ಯ ಸಚಿವರು ಚಲುವಣ್ಣ ಅವರ ಬಹಳ ಆಸಕ್ತಿ ತಗೊಂಡು ಅವ್ರ ಜೊತೆಗೆ ನಮ್ಮ ಜಿಲ್ಲಾಧಿಕಾರಿಗಳು, ಎ ಸಿ, ಹಾಗೆ ತಹಶೀಲ್ದಾರರು, ನಮ್ಮ ಸರ್ವೆ ಇಲಾಖೆ ಎಲ್ಲ ಅಧಿಕಾರಿಗಳು ಸೇರಿ ಇವತ್ತು ಈಗಾಗಲೇ ಸುಮಾರು ಇನ್ನೂರ ಎಪ್ಪತ್ತೊಂದು ರೈತ ಕುಟುಂಬಗಳಿಗೆ ಆಲ್ರೆಡಿ ದುರಸ್ತು ಮಾಡಿ ಅವ್ರಿಗೆ ಹೊಸ ಸರ್ವೆ ನಂಬರ್ ಕೊಟ್ಟು ಅವ್ರಿಗೆ ಹೊಸ ಆರ್ ಟಿ ಸಿನೂ ಕ್ರಿಯೇಟ್ ಮಾಡಿ ಇವತ್ತು ಆ ದಾಖಲೆಗಳನ್ನ ಅವರಿಗೆ ಹ್ಯಾಂಡ್ ಓವರ್ ಮಾಡುವಂತದಕ್ಕೆ ಮುಖ್ಯವಾಗಿ ಇಲ್ಲಿ ನಾವು ಸೇರಿದ್ದೇವೆ ಇವತ್ತಿನ ಕಾರ್ಯಕ್ರಮ. ಅದರ ಜೊತೆಗೆ ಬೇರೆ ಬೇರೆ ಕಂದಾಯ ಇಲಾಖೆಯದ್ದು, ಕೃಷಿ ಇಲಾಖೆಯದ್ದು ಕೂಡ ಇನ್ನೂ ಕೆಲವು ಕಾರ್ಯಕ್ರಮಗಳನ್ನ ಸೇರಿಸಿ ಇವತ್ತು ಇಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ.
ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ರಾಜ್ಯದ ಕೃಷಿ ಸಚಿವರು ಚಲುವರಾಯಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರದ ಆದೇಶದಂತೆ ಮನೆ ಮನೆ ಬಾಗಿಲಿಗೆ ತೆರಳಿ ರೈತರ ಜನಪರ ಕೆಲಸಗಳನ್ನು ನಮ್ಮ ಸರ್ಕಾರ ಮಾಡುತ್ತಾ ಬಂದಿದೆ. ಇಂದು ಎಸಿ ಮತ್ತು ಡಿಸಿ ಕೋರ್ಟ್ಗಳಲ್ಲಿ ಹದಿನೈದು ಸಾವಿರ ಪ್ರಕರಣಗಳು ದಾಖಲಾಗಿದ್ದು, ಈಗಾಗಲೇ ಹದಿಮೂರು ಸಾವಿರ ರೈತರ ಪ್ರಕರಣಗಳನ್ನು ಬಗೆಹರಿಸಿಕೊಟ್ಟಿದ್ದಾರೆ. ಹದಿಮೂರು ಸಾವಿರ ಆರ್ಟಿಸಿಗಳಿಗೆ ಆಧಾರ್ ಜೋಡಣೆ ಮಾಡಿದ್ದಾರೆ. ಒಂದು ವಾರದಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ನಾನ್ನೂರ ಹದಿನಾಲ್ಕು ಪೋಡಿ ಸರ್ವೆಯಾಗಿದೆ. ಇದೊಂದು ಇತಿಹಾಸದ ಮೈಲಿಗಲ್ಲು ಎಂದರು. ಆದ್ಯತೆ ಮೇರೆಗೆ ಎಲ್ಲರ ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ತಿಳಿಸಿದರು.
ಸುಮಾರು ನಾವೆಲ್ಲರೂ ಒಂದಲ್ಲ ಒಂದು ಮಾಡ್ತೀವಿ. ಆದರೆ ಎಲ್ಲವನ್ನೂ ನಾವು ತೃಪ್ತಿಪಡಿಸಿದ್ದೀವಿ ಅಂತ ಹೇಳಲಿಕ್ಕೂ ಆಗಲ್ಲ. ನೂರಾರು ವರ್ಷ ಆಗದೇ ಇರತಕ್ಕಂಥ ಸಮಸ್ಯೆಯನ್ನು, ಅದು ವೈಯಕ್ತಿಕ ಸಾರ್ವಜನಿಕ ಸಮಸ್ಯೆ ಇರ್ಬೋದು, ಎಲ್ಲವನ್ನು ಆದಷ್ಟು ಆದ್ಯತೆ ಮೇಲೆ ನಾವು ಸಮಸ್ಯೆಯನ್ನು ಬಗೆಹರಿಸ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಬಟ್ ಆದರೆ ನಿಮ್ಮೆಲ್ಲರಿಗೂ ಒಂದೇ ವಿನಂತಿ, ನಮ್ಮ ಜಿಲ್ಲೆಯಲ್ಲಿ ಅವರು ಕಂದಾಯ ಸಚಿವರಾಗಿ ಇಡೀ ರಾಜ್ಯವನ್ನು ನೋಡ್ತಾರೆ, ಮಂಡ್ಯನೂ ಸೇರಿದಾಗೆ. ಆದರೆ ನಾನು ನನ್ನ ಕೃಷಿ ಇಲಾಖೆಯಲ್ಲಿ ಮಂಡ್ಯ ಇಡೀ ರಾಜ್ಯ ನೋಡ್ತೀನಿ. ಆದರೆ ಮಂಡ್ಯ ನನಗೆ ವಿಶೇಷವಾಗಿ ಉಸ್ತುವಾರಿ ಸಚಿವನಾಗಿ ಎಲ್ಲ ಇಲಾಖೆಯ ಜವಾಬ್ದಾರಿ ಇರುತ್ತೆ. ನಾಗಮಂಗಲದಲ್ಲಿ ಎಲ್ಲ ಜವಾಬ್ದಾರಿ ಶಾಸಕನಾಗಿರುತ್ತೆ. ನಾನು ನಿಮ್ಗೆ ಹೇಳೋದು ಇಷ್ಟೇ, ಸ್ವಲ್ಪ ತಾಳ್ಮೆ ತಗೊಳ್ಳಿ, ತುಂಬ ಒತ್ತಡ ಇರೋ ಅವಶ್ಯಕತೆ ಇಲ್ಲ. ಇವತ್ತಿಗೆ ಚುನಾವಣೆ ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಮುಂದುವರಿತೀವಿ, ಇಲ್ಲದೆ ಇದ್ದರೆ ನೀವೇನು ಹೇಳ್ತೀರೋ ನಿಮ್ಮ ತೀರ್ಮಾನಕ್ಕೆ ನಾವು ಬದ್ಧರಾಗಿರ್ತೀವಿ. ನಮ್ಮ ಕೆಲಸ ನಾವು ಮಾಡ್ತೀವಿ. ಇನ್ನೂ ಮೂರುವರೆ ವರ್ಷ ಮೂರುವರೆ ವರ್ಷ ಅಂತೂ ಈ ಸರ್ಕಾರ ಇರುತ್ತೆ. ಕೃಷ್ಣ ಬೈರೇಗೌಡರು ಇರ್ತಾರೆ, ನಾನು ಇರ್ತೀನಿ. ನಿಮ್ಮ ಸಮಸ್ಯೆಗಳಿಗೆ ಅಟ್ಟೊಟ್ಟಿಗೆ ಎಷ್ಟು ಸಾಧ್ಯನೋ ನಮ್ಮ ಮುಂದೆ ಬರ್ತಕ್ಕಂಥ ಎಲ್ಲ ಸಮಸ್ಯೆಯನ್ನು ಬಗೆಹರಿಸ್ತೀವಿ. ನೀವು ತಹಸೀಲ್ದಾರ್ ಆಫೀಸ್ಗೆ ನಾನು ಹತ್ತು ಸಲ ಹೇಳಿದ್ದೀನಿ. ನಾನು ಶಾಸಕನಾಗಿದ್ದಾಗ ಪ್ರತಿ ವಾರಕ್ಕೆ ನಾಲ್ಕು ದಿವಸ ಇರ್ಬೋದಾಯ್ತು, ಇವತ್ತು ಇರ್ಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಆದರೆ ವಾರಕ್ಕೆ ಒಂದು ದಿವಸ ಬಂದಾಗ I B ಹತ್ರ ಕೂತ್ಕೊಂಡು ಎಲ್ಲರದ್ದು ಕೇಳ್ತೀನಿ ಅಂತೀನಿ, ಆದರೂ ನಿಮ್ಮದು ಒತ್ತಡ ಕಡಿಮೆ ಆಗಿದೆ. ತಹಸೀಲ್ದಾರ್ ಆಫೀಸ್ಗೆ ಹೋದರೆ ರೆವಿನ್ಯೂ ಮಿನಿಸ್ ಆರ್ I ಹತ್ರ ಹೋಗ್ತೀರಾ, ನಿಮ್ಮ ಸಿರಿಸ್ದಾರ್ ಹತ್ರ ಹೋಗ್ತೀರಾ. ಅವ್ರು ಇಲ್ಲ ಅಂದರೆ ನೀವು ಬೇಜಾರು ಮಾಡ್ಕೋಬೇಡಿ, ಅವ್ರ ಹತ್ರ ಕುಸ್ತಿನೂ ಮಾಡಬೇಡಿ, ತೀರಾ ತಹಸೀಲ್ದಾರ್ ಹತ್ರ ಕೂಗಿ.
ಕಾರ್ಯಕ್ರಮದಲ್ಲಿ ಉಪವಿಭಾಗಾಧಿಕಾರಿ ಶ್ರೀನಿವಾಸ್, ತಹಶೀಲ್ದಾರ್ ಆದರ್ಶ್, ಎಲ್ಡಿಎಲ್ಆರ್ ಪ್ರಮೋದ್, ಇತರ ಇಲಾಖೆಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ತರುಣ್ ಕುಮಾರ್, Chamundi news, ಮಂಡ್ಯ ಜಿಲ್ಲೆ.